ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ zee Kannada news. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಾಲಿನ್ಯ, ಜಲಮೂಲಗಳಿಗೆ ಹಾನಿ, ರಾಜ್ಯದಲ್ಲಿ ಚಾರಣಕ್ಕೆ ನಿರ್ಬಂಧ ಹೇರಿ ಅರಣ್ಯ ಇಲಾಖೆ ಆದೇಶ. ಹೊಸ ಮಾರ್ಗಸೂಚಿ ಪ್ರಕಟವಾಗುವವರೆಗೂ ಚಾರಣಕ್ಕೆ ತಾತ್ಕಾಲಿಕ ತಡೆ. ಹನುಮ ಧ್ವಜದ ಸಂಘರ್ಷ, ಮಂಡ್ಯ ಈಗ ಬೂದಿ ಮುಚ್ಚಿದ ಕೆಂಡ. ಭಟ್ಕಳದಲ್ಲೂ ಭಗವಾ ಧ್ವಜ ವಿವಾದ, ಬೆಂಗಳೂರಲ್ಲಿ ಇಸ್ಲಾಂ ಧ್ವಜ ಇಳಿಕೆ, ರಾಜ್ಯದಲ್ಲಿ ತಾರಕಕ್ಕೇರಿದ ಧ್ವಜ ದಂಗಲ್. ಆಡಳಿತ ವಿಪಕ್ಷಗಳ ನಡುವೆ ಜೋರಾಯ್ತು ಧ್ವಜ ಕಿಚ್ಚು. ಹಿಂದೂ ಮುಸ್ಲಿಂ ಮಧ್ಯೆ ಬೆಂಕಿ ಹಚ್ಚಿದ್ದೇ ಸಿಎಂ ಎಂದ ಕೇಸರಿ ದಳ. ಗೂಡ್ಸೆ ವಂಶಸ್ಥರಿಂದ ಸಮಾಜದಲ್ಲಿ ಅಶಾಂತಿ ಎಂದು ಸಿದ್ದು ಗುದ್ದು. 34 ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಗಿಫ್ಟ್. ಖರ್ಗೆ ಪರಮಾಪ್ತ out, Siddu close friend in. ಬೆಂಗಳೂರಿನ ಇಬ್ಬರು ಮಾಜಿ ಮೇಯರ್ಗಳಿಗೂ ನಿಗಮ ಭಾಗ್ಯ. ಭೂ ಅಕ್ರಮ ಪ್ರಕರಣದಲ್ಲಿ ಇಂದು ಜಾರ್ಖಂಡ್ ಸಿಎಂ ವಿಚಾರಣೆ. ಇಂದೇ ಇಡಿ ಅಧಿಕಾರಿಗಳಿಂದ ಹೇಮಂತ್ ಸೊರೇನ್ ಬಂಧನ ಸಾಧ್ಯತೆ. ನೂತನ ಮುಖ್ಯಮಂತ್ರಿಯಾಗ್ತಾರಾ ಪತ್ನಿ?